MOU ಮಾಡ್ಕೊಂಡಿದ್ದೀವಿ ಒಂದು company wherein they train our teachers. Teachers ಎಲ್ಲ ಒಳ್ಳೆಯವರಿದ್ದಾರೆ. ಒಂದು ಎಂಟ್ರೆನ್ಸ್ ಎಕ್ಸಾಮ್ ತಗೊಂಡೇ ಅವ್ರ ಅರ್ಹತೆ ಮೇಲೆ ಅವರಿಗೆ ಸರ್ಕಾರಿ ಹುದ್ದೆನ ಕೊಟ್ಟಿದ್ದೀವಿ. ಬಟ್ ಸಾಕಷ್ಟು ಚಾಲೆಂಜಸ್ ಇದೆ ಗೌರ್ಮೆಂಟ್ ಸ್ಕೂಲ್ಸ್ನಲ್ಲಿ. ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಆಮೇಲೆ ನಮ್ಮ ಟೀಚರ್ಸ್ ಸ್ಟ್ರೆಂತ್, ಸ್ಟೂಡೆಂಟ್ ಸ್ಟ್ರೆಂತ್, ಆಮೇಲೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್. ಒಂದು ಕಾಂಪೌಂಡಿಂದ ಶುರು ಆದರೆ ಎಂಟ್ರೆನ್ಸಿಂದ ಶಾಲೆ ಕ್ಲಾಸ್ ರೂಮು, ಬೆಂಚಸ್ಸು, ಟಾಯ್ಲೆಟ್ಸು, ಆಮೇಲೆ ಈಗ ನಮ್ಮ ಲ್ಯಾಬ್ ಇಕ್ವಿಪ್ಮೆಂಟ್ಸ್ ಯಾವ ಥರ ಇದೆ, ಆಮೇಲೆ ಸಬ್ಜೆಕ್ಟ್ ಟೀಚರ್ಸು, ಹೌದಾ? ಮ್ಯಾಥ್ಸ್ ಟೀಚರೇ ಇರೋದಿಲ್ಲ. ಸಬ್ಜೆಕ್ಟ್ ಒಂದೇ ಟೀಚರ್ ಮೂರ್ನಾಲ್ಕು ತರಗತಿಗೆ ಹೇಳ್ಕೊಡ್ತಾರೆ, ಮೂರ್ನಾಲ್ಕು ಸಬ್ಜೆಕ್ಟ್ಸ್ ಕೂಡ ಹೇಳ್ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಫಸ್ಟು ಈ ಒಂದು MOUನಲ್ಲಿ ಇನ್ಸ್ಟಿಟ್ಯೂಷನ್ ಬಂದುಬಿಟ್ಟು ಟೀಚರ್ಸ್ನ ಟ್ರೈನ್ ಮಾಡಬೇಕು ಅಂತ. ಅದು ಕೂಡ ಈಗ ಇನ್ನು 1 ಆರ್ 2 ಮಂತ್ಸ್ ಶುರು ಮಾಡ್ತದೆ. ಸೊ ಅಲ್ಲಿಂದನೇ we want to see change in our education system. ನಮ್ಮ ಪಬ್ಲಿಕ್ ಎಜುಕೇಷನ್, ಸರ್ಕಾರಿ ಶಾಲೆಗಳಲ್ಲಿರುವಂತಹ ಟೀಚರ್ಸು, ಆಮೇಲೆ the skills in students, ಅವ್ರದ್ದು ರೀಡಿಂಗ್ ಸ್ಕಿಲ್ಸ್, ರೈಟಿಂಗ್ ಸ್ಕಿಲ್ಸ್, ಆಮೇಲೆ ಅರಿಥಮೆಟಿಕ್ ಸ್ಕಿಲ್ಸ್, ಇದನ್ನು ಇಂಪ್ರೂವ್ ಮಾಡಬೇಕು ಅಂತ. ಸೊ ಇದನ್ನು ನಾವು ರಿಸಲ್ಟ್ಸ್ ಇನ್ 3 ವರ್ಷ ಆದಮೇಲೆ ಸಿಗುತ್ತೆ, ಈಗಲೇ ರಿಸಲ್ಟ್ ಸಿಗೋದಿಲ್ಲ. ಅದನ್ನು ಎಷ್ಟು ಮಟ್ಟಿಗೆ ಮಾಡಬೇಕು ಅಂದರೆ, ಈಗ ಒಂದು ಪಂಚಾಯತ್ನಲ್ಲಿ ಮೂರ್ನಾಲ್ಕು ಶಾಲೆಗಳಿದ್ದು, ಮ್ಯಾಥ್ಸ್ ಟೀಚರ್ ಒಂದು ಶಾಲೆ ಫೋರ್ನಲ್ಲಿದ್ದರೆ, ಆ ಟೀಚರ್ನ ಸ್ಕೂಲ್ ಒನ್ನಿಗೆ ಕರೆಸ್ಬಿಟ್ಟು ನೀವು ಟೀಚ್ ಮಾಡಿರಿ ಅನ್ನಂಗೆ. ಸೊ ಅಕಾಡೆಮಿಕ್ ಇನ್ಚಾರ್ಜ್ ಇರ್ತಾರಲ್ಲ ಗೌರ್ಮೆಂಟ್ ಶಾಲೆನಲ್ಲಿ, ಅವರನ್ನು ಕರೆದು, ಅಡ್ಮಿನಿಸ್ಟ್ರೇಷನ್ ಮತ್ತು ಅಕಾಡೆಮಿಕ್ ಇನ್ಚಾರ್ಜ್ ಯಾರಿದ್ದಾರೆ ಇಬ್ಬರನ್ನು ಕರೆದ್ಬಿಟ್ಟು ಡೀಟೇಲಾಗಿ ಅವ್ರ ಜೊತೆ ಕೂಡ ಇದನ್ನು ಪ್ರೋಗ್ರಾಮ್ನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು, so that the skills in our students along with academic skills, soft skills ಕೂಡ ಈ ಮಕ್ಕಳಲ್ಲಿ ಡೆವಲಪ್ ಆಗಬೇಕು ಅಂತ. ಸೊ ಅದನ್ನು ನಮ್ಮ primary school, middle school, ಹೈಸ್ಕೂಲ್ನಲ್ಲಿ integrate ಮಾಡಿದ್ದೀವಿ. ಜೊತೆಗೆ ಸರ್ಕಾರದಿಂದ ಕೂಡ ಸ್ಕಿಲ್ಲಿಂಗ್ ಅಂತ ಹೇಳಿ ಅವರು ಕೂಡ ಒಂದು ಹೊಸ ಮಾಡ್ಯೂಲ್ ತೊಗೊಂಡು ಬಂದಿದ್ದಾರೆ, ಇಂಟಿಗ್ರೇಟ್ ಮಾಡ್ತಾ ಇದ್ದಾರೆ along with the academic studies, ಹೌದ್ರಾ? ಇದಾದಮೇಲೆ PUC ಮಕ್ಕಳಿಗೆ, ಡಿಗ್ರಿ ಮಕ್ಕಳಿಗೆ ನೆಕ್ಸ್ಟ್ ಏನಾಗುತ್ತೆ? ಬರೀ ಅವರು ಡಿಪ್ಲೊಮಾ ಕೋರ್ಸಸ್ಸಿಗೆ ಹೋಗ್ಬೇಕಾ? ಏನೋ ಇಂಜಿನಿಯರಿಂಗು, ಮೆಡಿಸಿನ್ ಅಂದರೆ ಬೆರಳು ಎಣಿಕೆ ಅಷ್ಟಷ್ಟೇ ಸೇರ್ಕೊಳ್ತಾರೆ. ನೀವು ಹೇಳ್ದಂಗೆ ಅವರಲ್ಲಿ ಆ ಒಂದು ಅಕಾಡೆಮಿಕ್ ಸ್ಕಿಲ್ಸ್ ಕೊರತೆ ಇರುತ್ತೆ, ಜೊತೆಗೆ ಸಾಫ್ಟ್ ಸ್ಕಿಲ್ಸಿಂದು ಕೊರತೆ ಇರುತ್ತೆ. ಇದನ್ನು ನೆಕ್ಸ್ಟು 10th PUC ಮಕ್ಕಳಿಗೂ ಇಂಟಿಗ್ರೇಟ್ ಮಾಡಿಕೊಂಡು ಬರೋಣಂತೆ. ಇಲ್ಲಿ ನಾನು ಕೂಡ ಅದನ್ನೇ ಕೇಳಿದೆ. ಯಾರು ಕ್ರೀಮಿ ಲೇಯರ್ ಇರ್ತಾರೆ ಅವರನ್ನೇ ತೊಗೊಳೋದ್ರಲ್ಲಿ ಏನು ಅರ್ಥ ಇಲ್ಲ. ಯಾರು ಅವಕಾಶದಿಂದ ವಂಚಿತರಾಗಿರ್ತಾರೆ, ಇಂಡಸ್ಟ್ರಿ ರೆಡಿ ಮಾಡಬೇಕಾಗಿದೆ ಮಕ್ಕಳನ್ನು. ಸೊ ನಾವು ಫಸ್ಟ್ ಸ್ಲಾಟ್ ಒಂದಿರುತ್ತೆ, ಸೆಕೆಂಡ್ ಆ್ಯಂಡ್ the lower, ಒಂದು ತ್ರೀ ಸ್ಲಾಟ್ಸ್ ಮಾಡಿಕೊಂಡು ಆ ಒಂದು who are in the second three ರೌಂಡ್ಸ್ನಲ್ಲಿ we are testing them, ಹೌದ್ರಾ? It's not only their academic skills, aptitude test ಇದೆ.
ಈಗ ಎಲ್ಲರೂ ಜಾಣರು, ಪುಸ್ತಕದ ಹುಳ ಆಗಿದ್ರೆ they cannot get job, ಹೌದ್ರಾ? We all know that. ಕೇವಲ ನನಗೆ ಸಬ್ಜೆಕ್ಟ್ ನಾಲೆಡ್ಜ್ ಇದ್ದರೆ ಅಷ್ಟೇ ನನಗೆ ಒಳ್ಳೆ ಪ್ಲೇಸ್ಮೆಂಟ್ ಸಿಗುತ್ತೆ ಅನ್ನೋದು ತಪ್ಪಾಗಿದೆ ಈಗಿನ ಕಾಲದಲ್ಲಿ. ಬೇರೆ ಏನು ನಿಮ್ಮಲ್ಲಿ ಇಚ್ಛಾಶಕ್ತಿ ಇದೆ, ಒಂದು ಇನ್ಸ್ಟಿಟ್ಯೂಷನಿಗೆ ಯಾವ ರೀತಿ ಅಸೆಟ್ಟಾಗಿ ನೀವು ಕೆಲಸ ಮಾಡ್ತೀರಾ, ಬೇರೆ ನಿಮ್ಮ ಸಹ ಉದ್ಯೋಗಿಗಳ ಜೊತೆಗೆ ಒಂದು ಒಳ್ಳೆ ಎನ್ವೈರ್ನ್ಮೆಂಟು, ಒಂದು ಕಂಪ್ನಿಗೆ ಆನೆಸ್ಟಿ, ಸೊ ಈ ರೀತಿ ಸ್ಕಿಲ್ಸ್ ಏನೇನು ಬೇಕಾಗುತ್ತೆ, ಕಮ್ಯುನಿಕೇಷನ್ ಸ್ಕಿಲ್ಸು, ಇದನ್ನು ಕೂಡ ಈ ಮಕ್ಕಳಲ್ಲಿ ನಾವು ಎನ್ಕರೇಜ್ ಮಾಡಬೇಕು ಅಂತ we will start that also soon, so that ನಮ್ಮಲ್ಲಿ ಆ ಮಕ್ಕಳಿಗೆ ಆ ಕೊರತೆ ಬರಬಾರ್ದು. ಅವ್ರು ಧೈರ್ಯವಾಗಿ ಯಾವುದೇ ಒಂದು ಈ ರೀತಿ ಜಾಬ್ ಫೇರ್ ನೋಡ್ರಿ, 11,000 ವೇಕೆನ್ಸಿ ಇದೆ, ಬರೀ 1,000 ಸೆಲೆಕ್ಟ್ ಆದರು. ಯಾಕೆ ಸೆಲೆಕ್ಟ್ ಆದರು? Because they don't have the right skills, they are not industry ready. ಆ ಬ್ರಿಡ್ಜ್ ಸೇತುವೆಯಾಗಿ ಇವತ್ತಿನ ದಿನ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಆ ಒಂದು ಸ್ಟ್ರಾಂಗ್ ಬ್ರಿಡ್ಜ್ ಬಿಲ್ಡಪ್ ಮಾಡಬೇಕು ಅಂದರೆ ಈ ರೀತಿ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಸು, ನಂತರ ಸ್ಟಾರ್ಟಪ್ಸಿಗೆ, ಆಂಟರ್ಪ್ರಿನರ್ಶಿಪ್ಪಿಗೆ ಅದನ್ನು ಕೂಡ ಶೀಘ್ರದಲ್ಲಿ ಒಂದು ಒಳ್ಳೆ ಕಂಪ್ನಿನ ಕರೆದು they will also interview, screen students, encourage them to attend workshops wherein entrepreneurial skills ಅವರಲ್ಲಿ ಡೆವಲಪ್ ಮಾಡಿ ಅದನ್ನು ಕೂಡ ಎನ್ಕರೇಜ್ ಮಾಡೋಣ. ಜೊತೆಗೆ ಸರ್ಕಾರದ ಸಹಭಾಗಿತ್ವ, ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಾಕಷ್ಟು ಲೋನ್ಸ್ ಕೊಡ್ತಾ ಇದೆ, ಆಮೇಲೆ ಸ್ಕಿಲ್ ಪ್ರೋಗ್ರಾಮ್ಸ್ ಕೂಡ ಮಾಡ್ತಾ ಇದೆ. ಈಗ VC ಅವರು ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತಾರೆ, ಯಾವ ರೀತಿ ಗೌರ್ಮೆಂಟ್ ಯೂನಿವರ್ಸಿಟೀಸ್ನಲ್ಲಿ, ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಸ್ಕಿಲ್ಲಿಂಗ್ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತಾ ಇಲ್ಲ, ಅದು ಸಕ್ಸಸ್ ಆಗಲಿಕ್ಕೆ ನಾವು ಏನು ಮಾಡಬೇಕು ಅದರ ಡೀಟೇಲ್ಸ್ ತೊಗೊಂಡ್ಬಿಟ್ಟು we will see that ಆ ಪ್ರೋಗ್ರಾಮ್, ಆ ಡಾಟ್ಸ್ನ ಕನೆಕ್ಟ್ ಮಾಡೋಣಂತೆ, ಎಲ್ಲಿ ಗ್ಯಾಪ್ಸ್ ಇದೆ ಆ ಗ್ಯಾಪ್ಸ್ನ ಫಿಲ್ ಮಾಡಲಿಕ್ಕೆ ಟ್ರೈ ಮಾಡೋಣಂತೆ ಸರ್.
ಸರ್, ಈಗ ನಾನು ಅದೇ ಪ್ರಶ್ನೆ ಅದಕ್ಕೆ ಸಹ ಪೂರಕವಾಗಿ ಕೇಳಬೇಕು. ಸಂಸದರಿದ್ದೀರಾ, ಕುಲಪತಿಗಳಿದ್ದಾರೆ, ಸಿಂಡಿಕೇಟ್ ಮೆಂಬರ್ ಇದ್ದಾರೆ, ಅಲ್ಲಿ ಪ್ಲೇಸ್ಮೆಂಟ್ ಅಧಿಕಾರಿಗಳು ಇಲ್ಲೇ ಇದ್ದೀರಾ. ನಾ ಹೇಳೋದು ಇದು ಆಚೆ ಕಡೆಯಿಂದ ಈಗೇನು ನೀವು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಒಂದು ದೃಷ್ಟಿಕೋನದಲ್ಲಿ ಆಚೆಯಿಂದ ಕರೆಸಿ, ಯಾಕೆ ಯೂನಿವರ್ಸಿಟಿಯಲ್ಲೇ ಈ ಒಂದು ಸಿಲೆಬಸ್ಗಳನ್ನ ಇಟ್ಟು ಮುಂದೆ ಮಕ್ಕಳಿಗೆ ಯಾಕೆ ಅನುಕೂಲ ಮಾಡಿಕೊಡ್ಬಾರ್ದು? ಕಾಲೇಜ್ಗಳಲ್ಲೇ ಈ ರೀತಿಯ ಒಂದು ತರಬೇತಿಗಳನ್ನು ಯಾಕೆ ಕೊಡಬಾರ್ದು? ಇದ್ರ ಬಗ್ಗೆ ನೀವು ದನಿ ಎತ್ಬೋದು. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಬೇಕು, ಯಾಕೆಂದರೆ ಎಲ್ಲ ಬಡವರೇ ಇರ್ತಾರೆ. ಇಲ್ಲೇನೋ ನೀವು ಇದೀಗ ಉಚಿತವಾಗಿ ಮಾಡ್ತಾ ಇದ್ದೀರಾ, ಎಲ್ಲ ಕಡೆ ಅದೇ ಆಗಬೇಕಲ್ಲ, ಯಾಕೆ ಮಾಡಬಾರ್ದು? 26 ಕಾಲೇಜು ಇದೆ, ಅದನ್ನು ನೀವು ಪ್ರಸ್ತಾವನೆ ಸಲ್ಲಿಸಬಹುದು.
ನಿಮ್ಮ ಪ್ರಶ್ನೆಗೆ ಉತ್ತರ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಪ್ರಾರಂಭ ಮಾಡಿದೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಕೌಶಲ್ಯ ಅಭಿವೃದ್ಧಿ ಅಂತೇಳಿ ಒಂದು ಡಿಪಾರ್ಟ್ಮೆಂಟನ್ನು ಕೂಡ ಕರ್ನಾಟಕ ಸ್ಟೇಟ್ನಲ್ಲಿದೆ. ಆದರೆ ಕಳೆದ 2 ವರ್ಷಗಳಿಂದ ಅವರು ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದಾರೆ ಈ ಕೌಶಲ್ಯಕ್ಕೆ ಸಂಬಂಧಿಸಿದ. ಆದರೆ ಏನು ಮಾಡಿದ್ದಾರೆ ಅಂತಂದರೆ ಅವರು ಬರೀ ಸರ್ಕಾರಿ ಕಾಲೇಜುಗಳಲ್ಲಿ ಮಾತ್ರ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಪ್ರೈವೇಟು ಮತ್ತು ಏಡೆಡ್ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರು ಪ್ರೊವಿಷನ್ ಮಾಡಿಲ್ಲ. ಬರೀ ಸರ್ಕಾರಿ ಕಾಲೇಜು, ನಮ್ಮ ದಾವಣಗೆರೆ ಜಿಲ್ಲೆಯ ಅಂಡರ್ದಲ್ಲಿ 25 ಸರ್ಕಾರಿ ಕಾಲೇಜುಗಳು ಬರ್ತಾ ಇದ್ದಾವೆ. ಆ 25 ಸರ್ಕಾರಿ ಕಾಲೇಜುಗಳಲ್ಲಿ ಏನು ಮಾಡಿದ್ದಾರೆ ಅವರು, ಬಿ ಕಾಮ್ದವ್ರಿಗೆ ಒಂದು 5 ಪೇಪರು, BSc ಅವ್ರಿಗೆ ಒಂದು 5 ಪೇಪರು, BBA BC ಅವ್ರಿಗೆ ಒಂದು 5 ಪೇಪರ್, ಅಂದರೆ ಕೌಶಲ್ಯ ರಿಲೇಟೆಡ್. ಇವತ್ತು ಕಾಮರ್ಸ್ನವ್ರಿಗೆ ಏನು ಮಾಡ್ತಾ ಇದ್ದಾರೆ, ಬ್ಯಾಂಕಿನಲ್ಲಿ ಎಂಪ್ಲಾಯ್ ಆಗಬೇಕಾದ್ರೆ ಯಾವ ರೀತಿಯಾದಂಥ ಒಂದು ಕೌಶಲ್ಯಗಳು ಬೇಕು. ಇವತ್ತು BSc ಅವ್ರಿಗೆ ಏನು ಮಾಡಬೇಕಾಗಿದೆ, ಅವರ ಸ್ವಂತ ಲ್ಯಾಬ್ರೇಟ್ರಿ ಮಾಡ್ಕೊಳ್ಳಿಕ್ಕೆ ಅಥವಾ ಡಾಕ್ಟ್ರು ಅಥವಾ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಲಿಕ್ಕೆ, ಆ ಥರ ಒಂದು ಪೇಪರ್ಗಳನ್ನು ಸೆಲೆಕ್ಷನ್ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಎಲ್ಲ ವಿಶ್ವವಿದ್ಯಾನಿಲಯಗಳನ್ನು ಕೂಡ ಈ ಸಿಲೆಬಸ್ಸನ್ನು ಫ್ರೇಮ್ ಮಾಡಿದೆ. ಕಳೆದ 2 ವರ್ಷಗಳಿಂದ ಈ ಕೌಶಲ್ಯ ತರಬೇತಿಯನ್ನು ಕೂಡ ನಡೀತಾ ಇದೆ. ಆದರೆ ಇವತ್ತು ವಿಶೇಷವಾಗಿ ನಾವು ಈ ಕಾರ್ಯಕ್ರಮದ ವಿಶೇಷತೆ ಏನಂತಂತಂದರೆ, ನಾವು ಮತ್ತು ಕುಲಪತಿಗಳು ಮತ್ತು ಸರ್ಕಾರದ ನಡುವೆ ಏನೊಂದು ಚರ್ಚೆಗೆ ಬಂದಾಗ ನೀವು ಬರೇ ಸರ್ಕಾರಿ ಕಾಲೇಜುಗಳನ್ನಷ್ಟೇ ಯಾಕೆ ಸೆಲೆಕ್ಷನ್ ಮಾಡ್ತಾ ಇದ್ದೀರಾ, ಎಲ್ಲ ಕಾಲೇಜುಗಳಿಗೆ ಆದರೆ ಎಲ್ಲ ಮಕ್ಕಳಿಗೆ ತರಬೇತಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ ನಾವು ಕೇಳಿಕೊಂಡಾಗ ಅವ್ರೇನು ಹೇಳಿದ್ರು, ಪ್ರಥಮ ಹಂತದಲ್ಲಿ ನಾವು ಸರ್ಕಾರಿ ಕಾಲೇಜುಗಳಲ್ಲಿ ಮಾಡೋಣ. ಏನು ಕಾರಣ ಅಂತಂದರೆ, ಸರ್ಕಾರಿ ಕಾಲೇಜುಗಳಲ್ಲಿ ಅಂತಂದರೆ ಇವತ್ತು ಅಲ್ಲಿ ಸರ್ಕಾರಿ ಕಾಲೇಜಿನಲ್ಲಿದ್ದಂಥ ವಿದ್ಯಾರ್ಥಿಗಳ ಸಂಖ್ಯೆ ಅವ್ರಿಗೆ ಗೊತ್ತಿದೆ, ಆ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಕೊರತೆನೂ ಕೂಡ ಸರ್ಕಾರಕ್ಕೆ ಗೊತ್ತಿದೆ. ಇನ್ನೂ ಮುಂದೆ ಹೋಗಿ ಇವತ್ತು ಸರ್ಕಾರ ಮತ್ತು ಕೌಶಲ್ಯ ಅಭಿವೃದ್ಧಿ ವಿಭಾಗ ಏನು ಮಾಡ್ತಾ ಇದೆ ಅಂತಂತಂದರೆ, ಮಕ್ಕಳಿಗೆ ವಿಶೇಷವಾದಂಥ ಒಂದು ತರಬೇತಿಯನ್ನು ಕಾಲೇಜು ಮಟ್ಟದಲ್ಲಿನ ನೀಡಿ, ಆ ಕಾಲೇಜಿನಿಂದ ಅವ್ರು ಏನು ಹೊರಗಡೆ ಬರ್ತಾರಲ್ಲ, BA BSc BCom BCA ಆದ ಕೂಡಲೇ ಯಾರು ಉದ್ಯೋಗಕ್ಕೆ ಹೋಗ್ಬೇಕಂತ ಅವರು ನಿರ್ಧಾರ ಮಾಡಿರ್ತಾರೆ ಅಂಥವ್ರಿಗೂ ಕೂಡ ಇವತ್ತು ನಾವು ಮಾಡ್ತಾ ಇರೋದು ಅದು. ಯಾರು ಉದ್ಯೋಗಕ್ಕಾಗಿ ಇವತ್ತು ನಾವೇನು ಮಾಡ್ತಾ ಇದ್ದೇವೆ, ಮುಂದೆ MA MSc ಮಾಡ್ತೀನಂತ ವಿದ್ಯಾರ್ಥಿಗಳಿಗೆ ನಾವು ಸೆಲೆಕ್ಷನ್ ಮಾಡ್ತಾ ಇಲ್ಲ. ಇಲ್ಲಿ ಸ್ಕೂಲ್ ಸ್ಪಾಟರ್ಸ್ ಅವ್ರಿಗೆ ಹೇಳಿದ್ದೇವೆ, ನೀವು ಸೆಲೆಕ್ಷನ್ ಮಾಡಬೇಕಾದ್ರೆ ನಿಮ್ಮ ಗೂಗಲ್ ಫಾರ್ಮ್ನಲ್ಲಿ first are you interested in continuing your education ಅಂತ ಕೇಳಬೇಕು, ಫಸ್ಟ್ ಕ್ವಶನ್ ಅದು. ಯಾಕಂದರೆ ನಾವು ತರಬೇತಿ ಕೊಟ್ಟಿವಿ ಇಲ್ಲಿ 2 ತಿಂಗಳ, ಅವರು MA MSc continue MCom continue ಮಾಡಿದ್ರೆ ಅಂದರೆ ಈ ತರಬೇತಿ ಉಪಯೋಗ ಅವ್ರಿಗೆ ಆಗೋದಿಲ್ಲ. ಹೀಗಾಗಿ ಸರ್ಕಾರ ಮಟ್ಟದಲ್ಲಿ ಮತ್ತು ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಈಗಾಗಲೇ, ಯಾಕಂದರೆ ಕಳೆದ 4-5 ವರ್ಷಗಳಿಂದ ಇವತ್ತೇನು ಕೋವಿಡ್ ಬಂತಲ್ಲ, ಕೋವಿಡ್ ಬಂದ ನಂತರ ಇವೆಲ್ಲ ಸಮಸ್ಯೆಗಳು ಉಂಟಾಗಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಇಂಡಸ್ಟ್ರಿಯಿಂದನೇ ಬಂದು ಜನ ಇವತ್ತು ಒಂದು ಸ್ಕಿಲ್ ರಿಲೇಟೆಡ್ ಕೋರ್ಸ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಆದರೆ ಆ ಕೋರ್ಸನ್ನು ಕೂಡ ಇನ್ನೂ ಸ್ಟೇಬಲ್ ಆಗಬೇಕು, ಸ್ಟೇಬಲ್ ಆಗಿಲ್ಲ. ಯಾಕಂದರೆ ಮಿನಿಮಮ್ ಮೇಡಮ್ ಅವ್ರು ಹೇಳ್ದಂಗೆ ಒಂದು 3ರಿಂದ ಒಂದು 5 ವರ್ಷಗಳು ಕಳೆದಾಗ ನಮಗೆ ಆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಕೌಶಲ್ಯ ಬೇಕು, ಆ ಕೌಶಲ್ಯವನ್ನು ಕೊಡಲಿಕ್ಕೆ ನಮ್ಮ ಸಿಲೆಬಸ್ಸನ್ನು ಕೂಡ ಸರಿಯಾಗಿದೆ ಅಥವಾ ಸಿಲೆಬಸ್ನಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಂತೇಳಿ. ಯಾಕಂದರೆ ಇದು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮೇಲೆ ನಡೀತಾ ಇದೆ ಈಗ ಸದ್ಯ 2-3 ವರ್ಷದಿಂದ. ಇದನ್ನು ಕೂಡ ಒಂದು ಟ್ರಯಲ್ ಆ್ಯಂಡ್ ಎರರ್ ಅಂತಲೇ ತಗೊಂಡ್ಬಿಟ್ಟು ನಾವು ಮಾಡ್ತಾ ಇದ್ದೇವೆ. ಇದು ಸಕ್ಸಸ್ ಆಯಿತು ಅಂತಂದರೆ ಮುಂದೆ ಸರ್ಕಾರದ ಜೊತೆಗೂ ಕೂಡ ನಾವು ಕೊಲಾಬರೇಷನ್ ಮಾಡಿಕೊಂಡು ವಿಶ್ವವಿದ್ಯಾನಿಲಯ ಮಟ್ಟಗಳಲ್ಲಿ, ಅದರಲ್ಲಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ PPP ಮಾಡಲು ಹೋಗ್ತಾ ಇದ್ದಾರೆ ಎಲ್ಲರೂ ಇವತ್ತು, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್. ಇವತ್ತು ನಮ್ಮ SSKP ಇರುವಂಥ ಟ್ರಸ್ಟ್ಗಳು ಇವತ್ತು ಬೇರೆ ಬೇರೆ ಕಡೆನೂ ಕೂಡ ಜನ ಇದ್ದಾರೆ.
ಆಯಾ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಆಯಾ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕುಲಪತಿಗಳು ಮತ್ತು ಅಲ್ಲಿ ಏನು ಆಡಳಿತ ವರ್ಗ ಇರ್ತದಲ್ಲ, ಅವತ್ತು PPP ಮಾಡೆಲ್ನಲ್ಲಿ ನಾವು ಏನಾದರೂ ತರಬೇತಿಗಳನ್ನು ಕೊಡಲಿಕ್ಕೆ ಅಥವಾ ಉದ್ಯೋಗ ಮೇಳಗಳನ್ನು ನಾವು ಕಂಡಕ್ಟ್ ಮಾಡಲಿಕ್ಕೆ ನಾವು ಏನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಬೇಕು ಎಸ್ ಎ ಸರ್ಕಾರ ಮತ್ತು ಎಸ್ ಎ ವಿಶ್ವವಿದ್ಯಾನಿಲಯ ಮತ್ತು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ನಾವು ಮಾಡಲಿಕ್ಕೆ ಮುಂದಿನ ಅಂದರೆ ಯೋಜನೆಯನ್ನು ಈಗಾಗಲೇ ನಾವು ಹಮ್ಮಿಕೊಂಡಿದ್ದೇವೆ. ಆ ಯೋಜನೆ ಇನ್ನೂ ಒಂದು ಇದೇ ವರ್ಷ ಇದು ಪ್ರಾರಂಭ ಅಂತ ತಿಳ್ಕೊಳ್ಳೋಣ. ಇದು ಏನದ ಅಲ್ಲಿ 25 ಪ್ರಾರಂಭ, 25ರಿಂದ ಮುಂದೆ 30ರ ಒಳಗಾಗಿ ನಮ್ಮ ಮಕ್ಕಳಿಗೆ ಏನು ಉದ್ಯೋಗಕ್ಕೆ ಬೇಕಾದಂತಹ ಕೌಶಲ್ಯ ಬೇಕು, ಅವ್ರಿಗೆ ಉದ್ಯೋಗ ಕೊಡಿಸುವ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತೇಳಿ ನಿಮ್ಗೆ ಕೇಳ್ಕೊತೇನೆ.
ಸರ್, ಒಂದು ನೀವೆಲ್ಲ ಗಮನಿಸಿದ್ದೀರಾ, ಎಲ್ಲ ಕಾಲೇಜುಗಳಲ್ಲೂ ಕೂಡ ಪ್ಲೇಸ್ಮೆಂಟ್ ಸೆಲ್ ಅಂತೂ ಇದ್ದಿದೆ. ಪ್ರೈವೇಟ್ ಗೌರ್ಮೆಂಟ್ ಕಾಲೇಜಲ್ಲಿ ಕೂಡ ಪ್ಲೇಸ್ಮೆಂಟ್ ಸೆಲ್ ಅಂತ ಮಾಡೇ ಮಾಡಿರ್ತಾರೆ. ನಾಮಕಾವಸ್ಥೆಗೆ ಒಬ್ಬ ಟೀಚರ್ನ ಅದಕ್ಕೆ ಇಟ್ಟಿರ್ತಾರೆ. ಅವನು ಏನು ಕೆಲಸ ಮಾಡಲ್ಲ, ಪ್ಲೇಸ್ಮೆಂಟ್ ಆಫೀಸರ್ ಅವನು ಏನು ಕೆಲಸ ಮಾಡಲ್ಲ. Cell, it's dead cell actually. ನಾನು ಬಹಳ ಕಾಲೇಜುಗಳಿಗೆ ಹೋಗಿದ್ದೀನಿ. ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರಾಜೆಕ್ಟ್ಗಳನ್ನ ಮಾಡಿರ್ತಾರೆ. ನಾನು ಜಡ್ಜ್ ಆಗಿ ಹೋಗಿದ್ದೀನಿ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಜೆಕ್ಟ್ ನೋಡಲಿಕ್ಕೆ ಅಂತ ಹೇಳಿ. ಮೂರು ಜನ ಸೇರಿ ಒಂದು ಪ್ರಾಜೆಕ್ಟ್ ಮಾಡಿರ್ತಾರೆ. ಆ ಪ್ರಾಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ ಅವರಿಗೆ. They can't explain. ಯಾರೋ ಒಬ್ಬ ಮಾಸ್ಟ್ರು ಅದನ್ನ ಗೈಡ್ ಮಾಡಿ ಅದನ್ನ ತಯಾರು ಮಾಡ್ಕೊಟ್ಟಿರ್ತಾರೆ. ಇದು ಏನಪ್ಪ ಹೇಳು ಅಂತ ಹೇಳಿದ್ರೆ ವೆಕ್ಯಾಬ್ಯುಲರಿ ಸಮಸ್ಯೆ ಇದೆ, ಮಾತಾಡೋಕ್ಕಾಗಲ್ಲ ಅವರಿಗೆ. ಫಸ್ಟ್ the basic ಸಮಸ್ಯೆ ಅಂದ್ರೆ ವೆಕ್ಯಾಬ್ಯುಲರಿ. ಮಾತೇ ಬಂದಿಲ್ಲ ಅಂದ್ರೆ ಅವ್ನು ಇಂಟರ್ವ್ಯೂ ಏನ್ ಮಾಡ್ತಾನೆ ಅವನು?
ಕಮ್ಯುನಿಕೇಶನ್.
ಫಸ್ಟ್ ಕಲಿಸ್ಬೇಕಾಗಿರೋದು ವೆಕ್ಯಾಬ್ಯುಲರಿ. ಆಮೇಲೆ ಒಂದು ಕಾನ್ಫಿಡೆನ್ಸ್, ಇಂಟರ್ವ್ಯೂನ ಹೇಗೆ ಫೇಸ್ ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಬೇಕಲ್ವಾ, ಅದು ಮಾಡಬೇಕು. ಮೊಟ್ಟ ಮೊದಲು ನೀವು ಮಾಡ್ಬೇಕಾಗಿರೋದು ಅಂತ ಹೇಳಿದ್ರೆ ಪ್ಲೇಸ್ಮೆಂಟ್ ಸೆಲ್ಗಳನ್ನ ಆಕ್ಟಿವ್ ಮಾಡಬೇಕು. ಅವನು ಚೆನ್ನಾಗಿ ಅಲ್ಲಿ ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ರೆ ಆ ಲೆವೆಲ್ನಲ್ಲಿ ಮಕ್ಕಳು ತಯಾರಾಗ್ತಾರೆ.
ಅಲ್ಲ, ನೀವು ಹೇಳ್ತಾ ಇರೋದು ಸರಿಯಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಇದೇ ಮಕ್ಕಳಲ್ಲಿ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆ ಅನ್ನೋದಕ್ಕೆ ನಾವು ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಕಲಿಸ್ಕೊಡ್ಲಿಕ್ಕೆ ಈಗ ಪ್ರಯತ್ನ ನಡೀತಾ ಇದೆ.
ಅದೇ ಆ ಸೆಲ್ ಆಕ್ಟಿವ್ ಮಾಡಿ.
ಅಲ್ಲಲ್ಲ, ಸೆಲ್ಲೂ ಕೂಡ ಆ್ಯಕ್ಟಿವ್ ಆಗಬೇಕಾದ್ರೆ ಸರ್ಕಾರ ಮಟ್ಟದಲ್ಲಿ ಮೊದಲು ಇದೇನು ಕೌಶಲ್ಯ ಅಭಿವೃದ್ಧಿ ವಿಭಾಗ ಏನಿದೆ ಅಲ್ಲ,
ಈಗ ನೀವು ಸರ್ಕಾರಕ್ಕೆ ಹೋದ್ರೆ ನೀವು
ಸರ್, ಕಾಲೇಜಲ್ಲೇ ಆಗಿದೆ ಸರ್.
ಇಲ್ಲ ಅಂದರೆ ಸರ್ಕಾರ ಯಾವ ಒಂದು ಸಿಲೆಬಸ್ಸನ್ನು ಈಗ ಏನು ಗೊತ್ತಾ, ಈಗ ಯಾವುದೇ ಪ್ಲೇಸ್ಮೆಂಟ್ ಆಫೀಸರು ಸರ್ಕಾರದ ನಿರ್ದೇಶನಗಳು ಇರಲಾರ್ದೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಪ್ಲೇಸ್ಮೆಂಟ್ ಆಫೀಸರ್ಸ್ ಅಂದ್ರೆ ಹೆಂಗೆ ಗೊತ್ತಾ, ಅವರು ಕೇಳಿ ಇವತ್ತು ಯಾವುದೇ ಒಂದು
ನೀವು ಗೌರ್ಮೆಂಟ್ ಗೈಡ್ಲೈನ್ಸ್ ಇಟ್ಕೊಂಡು ಮಾಡ್ತೀವಿ ಅಂದ್ರೆ ಇದು ಫೇಲ್ ಆಗುತ್ತೆ ಆಕ್ಚುಲಿ.
ಇವತ್ತು
ಅವೆಲ್ಲ ಬಿಟ್ಟು ಹೇಳ್ತೀರಲ್ಲ, ಇದು ಮೇಡಮ್ ಕೆಲಸನ ಇದು
ಸರ್, ಈಗ ಉದ್ಯೋಗ ಕೊಡ್ಬೇಕಂದ್ರೆ ಒಟ್ಟು
ಈಗ ನಾನು ಅದೇ ಹೇಳ್ತೀನಿ.
ಅಲ್ರಿ ಸರ್, ಇದು ಮೇಡಮ್ ಕೆಲಸನ ಇದು.
ನೀವು ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ಅಂದ್ರೆ ಹೆಂಗೆ?
ಇದು ಕೌಶಲ್ಯ ಮಾಡ್ಬೇಕಂದ್ರೆ ಮೇಡಮ್ ಕೆಲಸನ ಇದು, ಅವ್ರ ಕೆಲಸನ ಇದು.
ಇಲ್ಲ,
ಮತ್ತೆ ಯಾಕೆ ಮಾಡ್ತಾರೆ ಅವರು?
ಅವರು ಈಗ ಅದನ್ನ ಹೇಳಿದ್ನಲ್ಲ, ಹೌದೌದು ಸರಿ.
ಇಚ್ಛಾಶಕ್ತಿ ಬೇಕಷ್ಟೇ. ನೀವು ಮಾಡ್ತೀವಿ ಅಂತ ಮಾಡಿ ಆಗುತ್ತೆ. ಗೌರ್ಮೆಂಟ್ ಗೈಡ್ಲೈನ್ ಬರ್ಬೇಕಂತ ಆಗಲ್ಲ, ಖಂಡಿತ ಆಗೋದಿಲ್ಲ ಅದು.
ಇಲ್ಲ, ನಾವು ಗೈಡ್ಲೈನ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೇವೆ ಈಗಾಗಲೇ.
ನೋ ನೋ, ಅದು ಬಿಟ್ಟು ಔಟ್ ಆಫ್ the guidelines ನೀವು ಮಾಡ್ಬೇಕು ಕೆಲಸ.
ಏನು ಎಕ್ಸ್ಪ್ಲೇನ್ ಮಾಡಿ ಈಗ ಇಲ್ಲ ಈಗ ನಾವು ಏನೇ
ಅದು ಹಂಗಿದ್ರೆ ಕೆಲಸ ಆಗುತ್ತೆ, ಆಗೋದಿಲ್ಲ.
ಸರ್, ಏನಿಲ್ಲ,
ಮಾಡಬೇಕಾದ್ರೂ ಕೂಡ ಒಂದು ಗೈಡ್ಲೈನ್ಸ್ ಇಟ್ಟುಕೊಂಡೇ ಮಾಡಬೇಕಾಗುತ್ತೆ.
ಉದ್ಯೋಗ ತರಬೇತಿ ಇದ್ದವರೇ ಉದ್ಯೋಗ ಇಲ್ದಂಗೆ ಆಗಬಾರ್ದು ಅನ್ನೋದು ಅವ್ರ
ಅಲ್ಲ, ಕರೆಕ್ಟ್, ಅವ್ರು ಹೇಳಿದ್ದು ಕರೆಕ್ಟು. ಆದ್ರೆ
ಯಾವುದೇ ಉದ್ಯೋಗ ಇರಲ್ಲ,
ಅವ್ರು ಐಡೆಂಟಿಫೈ ಮಾಡಿದ್ದು ಕರೆಕ್ಟ್ ಇದೆ. ಏನಿದೆ ಗೊತ್ತಾ, ಮಕ್ಕಳಲ್ಲಿ ಒಂದು ಲ್ಯಾಂಗ್ವೇಜ್ ಬಗ್ಗೆ ಸಾಕಷ್ಟು ಕಂಟ್ರೋಲ್ ಇಲ್ಲ. ಅದು ಇವತ್ತು ಕನ್ನಡದಲ್ಲೇ ಆಗಲಿ ಅಥವಾ ಇಂಗ್ಲೀಷ್ನಲ್ಲೇ ಆಗಲಿ, ಯಾವುದೇ ಭಾಷೆಯಲ್ಲಿ ನೀವು ಮಾತಾಡಿ.
ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ CGPA 9 ನೋಡಿ, CGPA 9 ಇದೆ ನಮಗೆ. ಅವನು ಈ can't present himself before the interview.
Madam ಅವ್ರು ಏನು ಹೇಳಿದ್ರು ಮತ್ತೆ? ಅಲ್ಲಲ್ಲ, ಮೇಡಮ್ ಅವ್ರು ಹೇಳಿದ್ದೇನು? ಇವತ್ತು ಅವನಿಗೆ ಸಬ್ಜೆಕ್ಟ್ ಬಗ್ಗೆ ಸಾಕಷ್ಟು ಜ್ಞಾನ ಇದೆ, ಆದ್ರೆ ಉದ್ಯೋಗಕ್ಕೆ ಬೇಕಾದಂತ ಒಂದು ಕೌಶಲ್ಯ ಇಲ್ಲ.
ಅದನ್ನೇ ಹೇಳ್ತಿರೋದು, ಎಲ್ಲ ಮುಗಿದ್ಮೇಲೆ ಈಗ ಕೊಡೋ ಬದಲು ನೀವು ಅಲ್ಲಿಂದ ಶುರು ಮಾಡಿ.
ಈಗ ಪ್ರಾರಂಭ ಆಗಿದೆ ಅಂತ ಹೇಳಿದ್ನಲ್ಲ, ಈಗ ಸರ್ಕಾರ ಮಟ್ಟದಲ್ಲಿ, ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಈಗ 2 ವರ್ಷದಿಂದ ಪ್ರಾರಂಭ ಆಗಿದೆ. ಈಗ 2 ವರ್ಷದಿಂದ ಪ್ರಾರಂಭ ಆಗಿದೆ.
ಅಲ್ರಿ, ಇದಕ್ಕೆ ಅಲ್ಲ ಮಲ್ಲೇಶ್ವರ, ನೀವು ಕೇಳಿದ್ರಲ್ಲ, ಸಿ, ಒಂದು ಇಂಟಿಗ್ರೇಟೆಡ್ ಅಪ್ರೋಚ್ ಬೇಕಾಗಿದೆ. ಎಲ್ಲ ಸ್ಟೇಕ್ ಹೋಲ್ಡರ್ಸು, ಎಜುಕೇಷನ್ ಸ್ಟಾರ್ಟ್ ಆಗುತ್ತಲ್ಲ, right from our school level, ಅಲ್ಲಿಂದನೇ ಶುರು ಮಾಡಬೇಕು ಅಂತಲೇ ಈ ಪ್ರೋಗ್ರಾಮ್ ಹೇಳಿದ್ದು ನಾನು. ಪ್ರೈಮರಿ, ಮಿಡ್ಲ್ ಇಯರಿಂದ ಆ ಮಕ್ಳಿಗೆ ಶುರು ಮಾಡೋಣ. ಎಲ್ಲ ಸ್ಟೇಕ್ ಹೋಲ್ಡರ್ಸು, ಅಕಾಡೆಮಿಕ್ಸ್ನವರಿದ್ದಾರೆ, ಅಡ್ಮಿನಿಸ್ಟ್ರೇಟಿವ್ ಇದ್ದಾರೆ, ಎಲ್ಲ ಇನ್ಚಾರ್ಜ್ ಕೂತ್ಕೊಂಡು ನೀವು ಹೇಳ್ದಂಗೆ ಎಲ್ಲದು ಅಕೌಂಟಬಿಲಿಟಿ ಬೇಕು. ಸರ್ಕಾರದ ಕಾರ್ಯಕ್ರಮ ಇದ್ದಾರೆ, ಎಲ್ಲ ನಾವು ಹೇಳ್ತೀವಿ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ. ಸೊ ಆ ಶ್ರದ್ಧೆ, ಭಕ್ತಿ, ಇಚ್ಛಾಶಕ್ತಿ ಎಲ್ಲ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡಬೇಕಾಗಿದೆ, ಹೌದ್ರಾ? ಅದನ್ನು ಬಡದು ಎಬ್ಬಿಸ್ಬೇಕಾಗಿದೆ. ಅದನ್ನು ನಾವು ಮಾಡ್ತೀವಿ. ಸಿ, ಈಗ ನಾವು ಇಷ್ಟು ಜನ ಇದ್ದೀವಲ್ಲ, ಇಲ್ಲಿರೋರೆಲ್ಲ we have come here with one goal, one common interest to see that ಈ ಪ್ರೋಗ್ರಾಮ್ ಸಕ್ಸಸ್ ಆಗಬೇಕು, ನಮ್ಮ ಮಕ್ಕಳಿಗೆ ಪ್ಲೇಸ್ಮೆಂಟ್ ಸಿಗಬೇಕು, ಟ್ರೈನಿಂಗ್, ಒಳ್ಳೆ ಟ್ರೈನಿಂಗ್ ಕೊಡಬೇಕು. ಟ್ರೈನಿಂಗ್ ಆದಮೇಲೆ ನೆಕ್ಸ್ಟ್ ಲೆವೆಲ್ ಪ್ಲೇಸ್ಮೆಂಟ್ ಆಗುತ್ತೆ. But we cannot push them from what level they are. ಅಲ್ಲಿಂದ ಮೇಲೆ ಹೋಗಬೇಕು ಅಂದರೆ ಆ ಮಕ್ಕಳು ಕೂಡ ಅರ್ಥ ಮಾಡ್ಕೋಬೇಕು, they are from different background. ಶಾಲೆ ವಾತಾವರಣ ಒಂದೇ ಅಲ್ಲ, ಮನೆಯಲ್ಲಿ ಯಾವ ರೀತಿ ವಾತಾವರಣ ಇದೆ, ಬಡತನ ಎಷ್ಟಿದೆ, ಸಮಾಜದಲ್ಲಿ ಅವರು ಫ್ರೆಂಡ್ ಸರ್ಕಲ್ ಯಾವ ಥರ ಇದೆ, ಪಿಯರ್ ಗ್ರೂಪ್ ಯಾವ ಥರ ಇದೆ, ಇದೆಲ್ಲ ಚಾಲೆಂಜಸ್ನ ಫೇಸ್ ಮಾಡಿ ಎಲ್ಲ ಮಕ್ಕಳನ್ನ ಕರ್ಕೊಂಬರೋಕ್ಕಾಗಲ್ಲ. ಯಾರು ಒಂದು 30%, 40% ಮಕ್ಕಳು ನನಗೆ ಓದಬೇಕು ಅಂತ ಆಸೆ ಇದೆ. ಈಗ ಮೊನ್ನೆ ಮಲಬಾರ್ ಗೋಲ್ಡಿನ ಒಂದು ಈವೆಂಟ್ನಲ್ಲಿ ಹೋದೆ, ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್, ಗರ್ಲ್ಸ್ ಸ್ಟೂಡೆಂಟ್ಸಿಗೆ ಸ್ಕಾಲರ್ಶಿಪ್ ಕೊಟ್ವಿ. ಅದರಲ್ಲಿ ಒಂದು ಟೀಚರ್ ಬಂದು ಹೇಳಿದ್ರು ನನಗೆ, ಮೇಡಮ್, ಈಗ 10 ಜನ ಮಕ್ಕಳು, they're all distinction holders, ಎಲ್ಲರಿಗೂ ಮುಂದಿನ ವರ್ಷ ಮದುವೆ ಆಗ್ತದೆ. So it's not only education system, even our mindset. ಮನೆಯಲ್ಲಿ ಮಕ್ಕಳು ಏನು ಫೇಸ್ ಮಾಡ್ತಾರೆ, ಈಗ ಈ ಹೆಣ್ಮಕ್ಳಿದಾರಲ್ಲ, ಎಲ್ಲ ಡಿಸ್ಟಿಂಕ್ಷನ್ ಮಾಡಿರೋರು, ಅವ್ರಿಗೆ ನಾವು ಇಂಥ ಟ್ರೈನಿಂಗ್ ಕೊಟ್ಟರೆ they will just jump. ಆ ಗ್ರೋತ್ನ ನೋಡೇ ನಮಗೆ ಸಂತೋಷ ಆಗುತ್ತೆ. ಆ ಮಕ್ಕಳು they will just grab it. So ನಾವು ಅದಕ್ಕೆ 3 ಲೆವೆಲ್ಸ್ನಲ್ಲಿ ಮಕ್ಕಳನ್ನ ಸ್ಕ್ರೀನ್ ಮಾಡ್ತಾ ಇದ್ದೀವಿ. It's not only academic skills, aptitude test ಅಂತಲೂ ಇದೆ. ಸೊ ಮಕ್ಕಳಲ್ಲಿ ಕಲಿಕೆ ಅನ್ನೋದು ಕೇವಲ 4 ಗೋಡೆನಲ್ಲಿರೋದಿಲ್ಲ, ಸಮಾಜದಲ್ಲಿರ್ಬೋದು, ಹಿರಿಯರಿಂದ ಕಲಿಯೋದು ಸಾಕಷ್ಟು ಇರುತ್ತೆ. ಇದನ್ನು ಕೂಡ ಸ್ಕ್ರೀನ್ ಮಾಡಿ ಮಾಡ್ತೀವಿ. But like you said, program ಸಾಕಷ್ಟು ಇದೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ್ದು. As VC, as people's representative, as private partners who are interested in social service. ಇವರೆಲ್ಲರೂ ಜೊತೆಗೂಡಿ ಎಲ್ಲರೂ ಮುಂದೆ ಎಳ್ಕೊಂಡು ಹೋಗ್ಬೇಕಾಗಿದೆ ಈ ಪ್ರೋಗ್ರಾಮನ್ನು. ಈ ಪ್ರೋಗ್ರಾಮ್ ಸಕ್ಸಸ್ ಆಯಿತು ಅಂದರೆ ಫೇಸ್ ಟೂನಲ್ಲಿ we will expand it to the entire district. ಎಲ್ಲಾದರೂ ಒಂದು ಕಡೆಯಿಂದ ಸ್ಟಾರ್ಟ್ ಪಾಯಿಂಟ್ ಬರಲೇಬೇಕು. ಹೌದ್ರಾ? ಯಾಕೆ ಸರ್ಕಾರದವ್ರು ಮಾಡ್ತಾ ಇಲ್ಲ ಅಂದರೆ ಸರ್ಕಾರದಲ್ಲಿ ಅವ್ರದ್ದೇ ಆದ ಸಮಸ್ಯೆಗಳಿದೆ, ಅದು ಎಲ್ಲರಿಗೂ ಗೊತ್ತಿದೆ ಏನು ಸಮಸ್ಯೆಗಳಿದೆ ಅಂತ. ಅವರನ್ನು ಕರ್ಕೊಂಡು ಇದನ್ನು ಮಾಡೋಣ. ಈಗ ನಾ ಇನ್ನೊಂದು ಹೇಳ್ತೀನಿ, ಸಕ್ಷಮ ಕಾರ್ಯಕ್ರಮ, it was a unique program. ಇಡೀ ದಾವಣಗೆರೆನಲ್ಲಿ ಯಾರೂ ಶುರು ಮಾಡಲಿಲ್ಲ. PUC science ಮಕ್ಕಳಿಗೆ ನಾವು CET NEET coaching ಶುರು ಮಾಡಿದ್ವಿ. ಅದಾಗಿ ಒಂದು 2 ಮಂತ್ಸಿಗೆ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಆದೇಶ ಬಂತು, ಎಲ್ಲ PUC board ಅಡ್ಮಿನಿಸ್ಟ್ರೇಷನಿಗೆ ನೀವು ಈ ರೀತಿ ಕಾರ್ಯಕ್ರಮನ ಶುರು ಮಾಡ್ಕೋಬೇಕು ಅಂತ. ಸಿ, this is how ಒಬ್ರು ನೋಡಿ ಒಬ್ರು ಕಲಿಬೇಕು. ಒಳ್ಳೇದೇನಿದೆ ಎಲ್ಲದನ್ನು ನಾವು ಸ್ವೀಕಾರ ಮಾಡೋಣ, ಆಯ್ತಾ? ಸೊ ಈಗ ಈ ಪ್ರೋಗ್ರಾಮ್ ಸಕ್ಸಸ್ ಆಗಬೇಕು ಅಂದರೆ ಫ್ಯಾಕಲ್ಟಿಗೆ ಅವ್ರದ್ದೇ ಆದ ಜವಾಬ್ದಾರಿ ಇಟ್ಟಿದ್ದೀವಿ. 2 ತಿಂಗಳಾದಮೇಲೆ ನಾನು ಎಂಟ್ರಾಗಲ್ಲ. ಪ್ರತಿ ವಾರ 15 ದಿನಕ್ಕೆ ಅಪ್ಡೇಟ್ ತೊಗೊಂಡು ಮಕ್ಳು ಟ್ರೈನಿಂಗ್ ಯಾವ ರೀತಿ ಆಗ್ತಾಯಿದೆ, ಅವ್ರ ಅಟೆಂಡೆನ್ಸ್ ಯಾವ ರೀತಿ ಆಗ್ತಾಯಿದೆ, ಮಕ್ಕಳದ್ದು ಪ್ರೋಗ್ರೆಸ್ ಯಾವ ರೀತಿ ಇದೆ, ಇನ್ ಬಿಟ್ವೀನ್ ಅವರಿಗೆ ಮೋಟಿವೇಶ್ನಲ್ ಸ್ಪೀಕರ್ಸ್ನ ಕರಿಬೇಕು. ಎಲ್ಲೋ ಡೈವರ್ಟ್ ಆಗ್ತಾ ಇದ್ದಾರೆ, ಬಿಡಪ್ಪ ಎಷ್ಟು ಓದಿದ್ರು ಇಷ್ಟೇ ಅಂತ ಇರ್ತಾರೆ ಮಕ್ಕಳು. It's very difficult. ಹೆತ್ತವರೇ ಕೂತ್ಕೊಂಡು ರೂಮ್ನಲ್ಲಿ ಲಾಕ್ ಮಾಡಿದ್ರು ಓದಲ್ಲ ಮಕ್ಕಳು. ಅಂಥವರಿಗೆ ನಾವು college students, they're all adults, ಅವ್ರನ್ನ ಕೂರಿಸಿ ಇಲ್ಲಿ ಓದಿಸ್ತೀವಿ ಅಂದರೆ it's a very big challenge. Students ಅರ್ಥ ಮಾಡ್ಕೋಬೇಕು ಈ ಪ್ರೋಗ್ರಾಮಿಂದ ನನ್ನ ಭವಿಷ್ಯ ಹೆಂಗಿರುತ್ತೆ ಅಂತ. ಆಮೇಲೆ ಇವ್ರು ಮಾಡ್ತಾ ಇರೋ program, it is design as per the company requirement. One company A, ನಮಗೆ BSc degree ಆಗಿರೋರಿಗೆ ಈ 10 ಸ್ಕಿಲ್ಸ್ ಬೇಕು, along with their BSc degree ಈ 10 ಸ್ಕಿಲ್ಸ್ ಹೇಳ್ಕೊಡ್ರಿ ಅಂತ. ಕಂಪ್ಯೂಟರ್ ಇರ್ಬೋದು, ಬೇರೆ ಏನಾದರೂ ಸಾಫ್ಟ್ ಸ್ಕಿಲ್ಸ್ ಇರ್ಬೋದು, ಅದಕ್ಕೆ ಸೀಮಿತವಾಗಿಯೇ ಆ ಮಕ್ಕಳನ್ನ ಪುಷ್ ಮಾಡ್ತೀವಿ. So definitely we are looking at the outcome. The outcome and result is job seeking. So ಅದಕ್ಕೆ ನಿಮ್ಮ ಕನ್ಸರ್ನ್ಸ್, ಫಿಯರ್ಸ್ ಇದೆಲ್ಲ ರಿಗಾರ್ಡಿಂಗ್ this program ಅಂತೂ ನೀವು ಸೈಡಿಗೆ ಬದಿಗಿಟ್ರಿ. ನೆಕ್ಸ್ಟ್ VC ಅವರು ಯಾಕೆ ಸ್ಕಿಲ್ ಪ್ರೋಗ್ರಾಮ್ ಎಫಿಷಿಯೆಂಟ್ ಇಲ್ಲ ಅನ್ನೋದು, that is another challenge. ಅದನ್ನು ಕೂಡ ನಾವು VC ಅವರ ಒಂದು ಗೈಡೆನ್ಸ್ನಲ್ಲಿ ನಾವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ will see that placement cell ಕೇವಲ ಒಂದು ಕಾರ್ನರ್ನಲ್ಲಿ ಒಂದು ಡೆಡ್ ಸೆಲ್ ಆಗಬಾರ್ದು, ಆ್ಯಕ್ಟಿವ್ ಸೆಲ್ ಆಗೋಕ್ಕೆ ಏನು ಮಾಡಬೇಕು ಅದನ್ನು ಕೂಡ ಮಾಡ್ತೀವಿ.
ಸರ್, ಕ್ಯೂ ಸ್ಪೈಡರ್ಸ್ ಈ ಸಂಸ್ಥೆ ಬೇರೆ ಯಾವುದಾದ್ರೂ ಜಿಲ್ಲೆಯಲ್ಲಿ ಈ ಥರದೊಂದು ಕಾರ್ಯಕ್ರಮ ಮಾಡಿದ್ದೀರಾ ಒಂದು? ಅಥವಾ ನಿಮ್ಮ CSR fund use ಮಾಡಿ ಮಾಡ್ತೀವಿ ಅಂತ, ಮತ್ತು ಯಾವ ಎಷ್ಟು ಅಮೌಂಟನ್ನು ಯೂಸ್ ಮಾಡಿ ಮಾಡ್ತೀರಾ? Professional course, non professional course ಎರಡು ರೀತಿ ಬರ್ತದೆ. ನಾನ್ ಪ್ರೊಫೆಷನಲ್ ಕೋರ್ಸ್ ಮಾಡೋಂಥವ್ರೆ ಬಿಗ್ ಭಾಳಷ್ಟು ಚಾಲೆಂಜ್, ಜಾಬ್ ತಗೊಳ್ಳೋದು ತುಂಬ ಸಮಸ್ಯೆ ಅನುಭವಿಸ್ತಾರೆ. ಇಂಥ ಸಮುದಾಯದ ಕಡೆಗೆ ಈ SSK trust ಮತ್ತು ಕ್ಯೂ ಸ್ಪೈಡರ್ಸ್ ಗಮನ ಕೊಟ್ಟಿರೋದು ಭಾಳ ಅಭಿನಂದನೆ. ಯಾಕೆಂದರೆ ತುಂಬ ಚಾಲೆಂಜ್ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಬೇರೆ ಜಿಲ್ಲೆಯಲ್ಲಿ ಎಲ್ಲಾದರೂ ಈ ಥರದ ಕಾರ್ಯಕ್ರಮ ಮಾಡಿದ್ದೀರಾ? ಅದು ಯಾವ ರೀತಿ ಫಲಪ್ರದ ಕೊಟ್ಟಿದೆಯಾ ಅಥವಾ ಇದೇ ಫಸ್ಟ್ ಟೈಮ್ ಇಲ್ಲಿ ಕರ್ನಾಟಕದಲ್ಲಿ?
ಔಟ್ಕಮ್ ಬೇರೆ ಏನಾದರೂ ಬಂದಿದೆ ಬೇರೆ?
ಅಲ್ಲ, ಇದ್ರು ನೀವು ಹೇಳಿದ್ರಲ್ಲ, ಡಿಗ್ರಿ ಮಾಡಿರ್ತಾರೆ, ಬಟ್ ಅವರಿಗೆ ಜಾಬ್ ಸಿಕ್ಕಿರಲ್ಲ.
ಸತೀಶ್
ಎಷ್ಟೋ ಜನ ಟೀಚಿಂಗ್ ಫ್ಯಾಕಲ್ಟಿ ಬರ್ತಾರೆ, ಅವರೆಲ್ಲ ಗೆಸ್ಟ್ ಲೆಕ್ಚರರ್ಸ್. ಮೇಡಮ್, ನಮ್ಮದೇ ಫ್ಯೂಚರ್ ನಮಗೆ ಗೊತ್ತಿಲ್ಲ, ಮಕ್ಕಳಿಗೆ ನಾವು ಡಿಗ್ರಿ ಮಾಡಿರಿ, BA BCom ಅಂತ ಹೇಳ್ತೀವಿ, ನನ್ನ ಫ್ಯೂಚರೇ ಭದ್ರವಾಗಿಲ್ಲ, ನೆಕ್ಸ್ಟ್ ಈ ಮಕ್ಳಿಗೆ ಏನು ಕನಸು, ಏನು ಆಸೆ, ಏನು ಆರ್ಥಿಕ ಭದ್ರತೆ ಇಟ್ಕೊಂಡು ನೀವು ಈ ಡಿಗ್ರಿ ಮಾಡಿರಿ ಅಂತ ಹೇಳ್ಕೊಡ್ಬೇಕು ಅನ್ನೋದೇ ಅವ್ರ ಕಣ್ಣೀರು. ಇಂಥ ಪರಿಸ್ಥಿತಿನಲ್ಲಿ that is how we are trying to link them. They should not be degree holders who are unemployed.
Madam, ನಾವು
ಬೇರೆ ಎಲ್ಲಿ
ಇದು CSR fund ಅಲ್ಲಿ ಪ್ಯಾನ್ ಇಂಡಿಯಾದಲ್ಲೆಲ್ಲ ನಾವು ಈ ತರ ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ.
ಇಲ್ಲ.
ಆದ್ರೆ ಏನಂದ್ರೆ, ಕಾಲೇಜಿಗೆ ನಾವೇ ಹೋಗ್ಬಿಟ್ಟು ಸ್ಕ್ರೀನ್ ಮಾಡಿ ಹುಡುಗನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಸೆಂಟರ್ಸ್ಗೆ ಕರ್ಕೊಂಡು ಅಲ್ಲಿ ಟ್ರೈನ್. ಸೊ ಇದು SSK ಒಂದು ಇನಿಷಿಯೇಷನ್ ಇರೋದ್ರಿಂದ, ಅವ್ರ ವಿಶ್ ಇತ್ತು, ನಮ್ಮ ಹುಡುಗರಿಗೆ ಇಲ್ಲೇ ಟ್ರೈನಿಂಗ್ ಕೊಡಬೇಕು, ಅದೇ ಟ್ರೈನಿಂಗ್ ಕೊಡಬೇಕು ಅಂದಾಗ, so we are coming here and executing the same program.
Sir, ಎಷ್ಟು ಜನ ಕನ್ನಡ ಮಾತಾಡ್ತೀರಾ?
Harish,
ಮೇಡಮ್, ಈಗೇನು ದಾವಣಗೆರೆಗೂ ಸಹ ಕ್ಯೂ ಸ್ಪೈಡರ್ಸ್ ಅವರು ಪ್ರತಿ ವರ್ಷ ಬರ್ತಾ ಇದ್ರು ಸರ್.
ಇಷ್ಟೊಂದು ನಂಬರ್ಸ್ನಲ್ಲಿ ಮಾಡಿಲ್ಲ.
ನಮ್ಮ ಕಾಲೇಜ್ಗಳಿಗೂ ಎಲ್ಲ ಗೌರ್ಮೆಂಟ್ ಕಾಲೇಜಿಗೆ ಬರ್ತಾ ಇದ್ರು. ಒಂದೊಂದು ಕಾಲೇಜಿಂದ ಅವರು 10-15 ಜನ ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೊಂಡು ಬೆಂಗಳೂರಿಗೆ ಬರೀ. ಸೆಲೆಕ್ಟ್ ಆದಂಥ ಮಕ್ಕಳು ಡಿಗ್ರಿ ಮುಗಿದ ಮೇಲೆ ಬೆಂಗಳೂರಿಗೆ ಹೋಗ್ತಕ್ಕಂಥದ್ರಲ್ಲಿ 10% ಹೋಗ್ತಿದ್ರು. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಅವ್ರು ಉಚಿತವಾಗಿ ಕೋಚಿಂಗ್ ಕೊಡ್ತಾರೆ, ಬಟ್ ಊಟ ವಸತಿ ಖರ್ಚು ಭಾಳ ಆಗ್ತಾ ಇದೆ.
ಸ್ಟೇ.
ಮತ್ತೆ ಇಲ್ಲಿಂದ ಡಿಗ್ರಿ ಮುಗಿಸ್ಕೊಂಡು ಸೆಲೆಕ್ಟ್ ಒಂದು 15 ಜನ ಕಾಲೇಜ್ ಸೆಲೆಕ್ಟ್ ಮಾಡಿ ಹೋಗ್ತಿದ್ರು. ಅದ್ರಾಗೆ ಒಂದು 10 ಜನ ಮಾಸ್ಟರ್ ಡಿಗ್ರಿ ಹೋದ್ರು, ಇನ್ನು ಸ್ವಲ್ಪ ಜನ ಅದೇ ಮದುವೆ ಅವು ಇವು ಕಾರ್ಯಕ್ರಮ. ಒಬ್ರು ಇಬ್ರು ಹೋಗೋರು, ಅವ್ರಿಗೂ ಅಲ್ಲೋ ಬಂದು 60,000 ಊಟ ವಸತಿ ಎಲ್ಲ ಖರ್ಚು ಮಾಡ್ಬೇಕಂತ ಬಿಡ್ತಾರೆ. ಈ ಗ್ಯಾಪ್ನ ಸರ್ ನಾವು ಐಡೆಂಟಿಫೈ ಮಾಡಿ ಮೇಡಮ್ ಅವರು ಅವ್ರ ಕ್ಯೂ ಸ್ಪೈಡರ್ CEO Girish Raman ಅವ್ರಿಗೆ ಏನು ಪ್ರಪೋಸಲ್ ಕೊಟ್ಟರು, ಸರ್ ನೀವೇನು CSR ರಾಜ್ಯದಾದ್ಯಂತ ಎಲ್ಲ ಮಾಡ್ತಾ ಇದ್ದೀರಲ್ಲ, ಅದನ್ನ ಮಾಡೋದಕ್ಕೆ ನಮ್ಮ ದಾವಣಗೆರೆಯಲ್ಲೇ ನಿಮಗೊಂದು ತರಬೇತಿ ಕೇಂದ್ರ ನಾವು ಕೊಡ್ತೀವಿ, ನಿಮಗೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ನಾವು ಕೊಡ್ತೀವಿ, ನಿಮ್ಮ ಟ್ರೈನರ್ಸ್ನ ಅಲ್ಲಿರೋರು ಇಲ್ಲಿ ಕರ್ಕೊಂಡು ನಿಮಗೆ ಬೇಕಾದಂಥ ಮಕ್ಕಳನ್ನ ಒಂದೇ ಒಂದೇ ಬ್ಯಾನರಲ್ಲಿ ಒಂದೇ ಇನ್ಫ್ರಾಸ್ಟ್ರಕ್ಚರ್ ನಾವು ಕೊಡ್ತೀವಿ ಅಂತ ಒಂದು ಪ್ರಪೋಸಲ್ ಇಟ್ಟ ಮೇಲೆ ಅವರು ಗಿರೀಶ್ ರಾಮಣ್ಣ ಅವರು CEO ಅವರು, ಮೇಡಮ್ ನಮಗೆ ಥ್ರೂಔಟ್ ಇಂಡಿಯಾದಲ್ಲಿ ನಾವು ವರ್ಕ್ ಮಾಡ್ತೀವಿ, ಇಂಥ ಪ್ರಪೋಸಲ್ ನಮ್ಗೆ ಇಲ್ಲಿ ತನಕ ನಮ್ಮ ಸಂಸ್ಥೆ ಬಂದು ಯಾರೂ ಕೊಟ್ಟಿಲ್ಲ.
ಬಂದಿಲ್ಲ.
ಸೊ ನಾವು ಲಾಸ್ಟ್ ಟೈಮ್ ಪೇಪರಲ್ಲೆಲ್ಲ ಅದ್ರ ಬಗ್ಗೆ ಮಾಹಿತಿ ನಾವು ಕೊಟ್ಟಿದ್ವಿ. ನಮ್ಮ ಸಂಸ್ಥೆ ಒಂದು ಯಾರಿಗೂ ಕೊಟ್ಟಿಲ್ಲ. ನಾನು ಹ್ಯಾಪಿಯಾಗಿ ಮೆಜಾರಿಟಿ ನಮ್ಮ CSR fund Davanagere ಜಿಲ್ಲೆ ನಾವು ಹಾಕ್ಲಿಕ್ಕೆ ನಾವು ರೆಡಿ ಇದ್ದೀವಿ ಮೇಡಮ್. ನೀವು ಇನ್ಫ್ರಾಸ್ಟ್ರಕ್ಚರ್ ನಿಮ್ಮ SSK trust ಇಂದ ಕೊಡ್ತೀವಿ ಅಂದ್ರೆ ಓಕೆ ಅಂತ ಹೇಳಿ ಇದು ಈ ರೀತಿ ನಾವು ಅವ್ರ ಕಡೆ ಹೋಗಿ ಅವ್ರ ಈ ಕಡೆ ಕರ್ಕೊಂಡ್ ಬಂದಿದ್ದಾರೆ ಸರ್.
ಮೇಡಮ್, ನಾನು BSc ಓದುವಾಗ ಒಂದೇ ವಿಷಯ ಮೇಡಮ್.
ಅಲ್ಲ, ಈಗ Mallesh ಅವರೇ, ಪ್ರೋಗ್ರಾಮ್ ಅವ್ರ ಕಂಪನಿ ವಿಸಿಟ್ ಮಾಡಿ, I personally went to their Bangalore office, infrastructure ಯಾವ ರೀತಿ ಸೆಟಪ್ ಮಾಡಿದ್ದಾರೆ. ಸೊ ಅವ್ರದ್ದೇನು ಅಂದರೆ ಎಲ್ಲ ಕಡೆ ಸ್ಕ್ಯಾಟರ್ ಆಗ್ತಿತ್ತು ಅವ್ರ CSR initiative. So ನಮ್ಮ ಇಷ್ಟೊಂದು ಔಟ್ಪುಟ್ ಇದೆ, ನೀವು why don't you focus on Davanagere ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ, madam, and will see that ನಾವೆಲ್ಲರೂ ಆ ಪ್ರೋಗ್ರಾಮ್ ಸಕ್ಸಸ್ ಆಗಲಿಕ್ಕೆ ಏನೇನು ಮಾಡಬೇಕು, will all support and we will be accountable ಅಂದಮೇಲೆ ಅವರು ಇಮಿಡಿಯೇಟ್ಲಿ He agreed and the program has been launched. It will be launched soon.
ನಾನು BSc ಓದುವಾಗ, BSc ಮುಗಿಸಿದ ಮೇಲೆ ಮೇಡಮ್, ಒಂದು ಧಾರಾವಾಹಿ ಬರ್ತಾ ಇತ್ತು ಟಿವಿನಲ್ಲಿ, ದಂಡಪಿಂಡಗಳು ಅಂತ. BA, BSc, BCom ಓದಿ ಓದೋರೆಲ್ಲ ದಂಡಪಿಂಡಗಳು ಅಂತ, ಅವ್ರು ಏನು ಕೆಲಸ ಸಿಗೋದಿಲ್ಲ, ವೇಸ್ಟ್ ಬಾಡಿಗಳು ಅಂತ. ಅದು ವಿ ಮನೋಹರ್ ಧಾರಾವಾಹಿ ಬರ್ತಾ ಇತ್ತು. ಸೊ ಆ ದಂಡಪಿಂಡಗಳಲ್ಲಿ ನಾನು ದಂಡಪಿಂಡಗಳನ್ನ ಇದ್ದೆ. ಆದ್ರೆ ಆ ದಂಡಪಿಂಡಗಳಿಗೆ ಏನ್ ಕೆಲಸ ಕೊಡಿಸ್ತೀರಾ? ಅವ್ರಿಗೆ ಯಾವ ರೀತಿ ಈ ಸ್ಕಿಲ್ಸ್ ನ ಡೆವಲಪ್ ಮಾಡಿಸಿ ಅವ್ರನ್ನ ಒಂದು ಇದಕ್ಕೆ ತರ್ತೀರಾ ಅಂತ. ಈಗ ಇಲ್ಲಿ ಸಾಧ್ಯ ಆಗುತ್ತಾ? ಇವ್ರು ಸಾಧ್ಯ ಆಗುತ್ತಾ?
Non IT background ಅಲ್ರಿ, ಅದಕ್ಕೆ ಹೇಳಿದ್ನಲ್ಲ, ಇಂಡಸ್ಟ್ರಿನಲ್ಲಿ ರಿಕ್ವೈರ್ಮೆಂಟ್ ಇದೆ. ಈ ಕೋರ್ಸ್ ಮಾಡಿರೋರು ಇವರಿಗೆ ಈ 10 ಸ್ಕಿಲ್ಸ್ ಎನ್ಹ್ಯಾನ್ಸ್ ಮಾಡಿರಿ along with their academic degree ಅಂತ ಅವ್ರ ರಿಕ್ವೈರ್ಮೆಂಟ್ ಇರುತ್ತೆ ಕಂಪ್ನೀಸಿಂದು, ಕಂಪ್ನಿ ABC. So ಅದಕ್ಕೆ ಸೂಟಬಲ್ ಆಗಿ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು BA ಇರ್ಬೋದು, BSc ಇರ್ಬೋದು, BCom ಇರ್ಬೋದು, ಅವರಲ್ಲಿ ಆ ಸ್ಕಿಲ್ಸ್ ಎನ್ಹ್ಯಾನ್ಸ್ ಮಾಡ್ತೀವಿ. They have the degree, but other additional skills ಏನು ಬೇಕಾಗುತ್ತೆ ಅದನ್ನು ಮಾಡಿದರೆ there are better chances of placement. ಅದನ್ನು
ಈಗ ಮಲ್ಲೇಶ್ ಅವರೇ, ನೀವು ಕೇಳಿದ್ದು ಏನು ಗೊತ್ತಾ? ಈಗ ಈ ದಂಡಪಿಂಡಗಳು ಏನದಾವಲ್ಲ, ಈ ಎಲ್ಲ ದಂಡಪಿಂಡಗಳು ಸೇರಿ ತಮ್ಮದೇ ಆದಂಥ ಒಂದು ಇಂಡಸ್ಟ್ರಿನ ಪ್ರಾರಂಭ ಮಾಡ್ಬೋದು, ಬ್ಯಾಂಕನ್ನ ಪ್ರಾರಂಭ ಮಾಡ್ಬೋದು. ಇವತ್ತು ನಾನು ಸಾಕಷ್ಟು ಸಲ ಇನ್ನೂ ಹೇಳೋದು, ಇವತ್ತು ನಿಮ್ಗೆಲ್ಲ ಇವತ್ತೇನು ಸಾಕಷ್ಟು ಗ್ಲೋಬಲ್ ಲೆವೆಲ್ನಲ್ಲಿ ಬದಲಾವಣೆ ಆಗ್ತಾ ಇದೆ. ನಮ್ಮ ಮಕ್ಕಳು ಮತ್ತು ನಮ್ಮ parents, including you and me, ನಾವು ಇನ್ನೂ ಯಾವ ಒಂದು ಕಾಲದಲ್ಲಿ ಇದೀವಿ ಅಂತಂದರೆ ನಮ್ಮ ಮಕ್ಕಳಿಗೆ ಸರ್ಕಾರಿ ನೌಕರಿನೇ ಸಿಗಬೇಕು, ನಮ್ಮ ಮಕ್ಕಳು ಸರ್ಕಾರಿ ನೌಕರಿನ ಮಾಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ನಮ್ಮ ತಲೆಯಲ್ಲಿ ಇಟ್ಕೊಂಡು ನಮ್ಮ ಏನು ಮಕ್ಕಳನ್ನು ನಮ್ಮ ಪೋಷಕರು ನಮ್ಮ ಕಾಲೇಜು ಮತ್ತು ಯೂನಿವರ್ಸಿಟಿ ಕಳಿಸ್ತಾ ಇದ್ದಾರೆ. ಆದರೆ ನಾವು ನೀವು ಕೂಡ ಅವರಲ್ಲಿ ಏನು ಬದಲಾವಣೆ ತರಬೇಕಾಗಿದೆ ಅಂತಂದರೆ, ನಾನು ಪ್ರತಿ ಸಲನೂ ಹೇಳ್ತಾ ಇದ್ದೇನೆ, ಎಜುಕೇಷನ್ ಏನು ಅನ್ನೋದಲ್ಲ, education is not meant for employment. ಯಾಕಂದರೆ ಇವತ್ತು ಒಂದು ಕಾಲ ಇತ್ತು, ನೀವು ನಾವು ಓದಬೇಕಾದ್ರೆ ಆವಾಗ ಓದುಗರ ಸಂಖ್ಯೆ ಕಡಿಮೆ ಇತ್ತು, ನೌಕರಿಗಳು ಜಾಸ್ತಿ ಇದ್ದವು. ಹೀಗಾಗಿ ನೌಕರಿ ಈಗ ನಿಮ್ಮದ ಫೀಲ್ಡ್ ತಗೊಳ್ಳಿ, ಇವತ್ತು ಒಬ್ಬ ರಿಪೋರ್ಟರ್ ಆಗ್ಬೇಕಾದ್ರೆ ನೀವು ಎಷ್ಟು ಕಷ್ಟಪಡ್ತಾ ಇದ್ದೀರ ಅನ್ನೋದನ್ನ. ನಾನು 83ರಲ್ಲಿ ನಮ್ಮ ಧಾರವಾಡ ವಿಶ್ವವಿದ್ಯಾನಿಲಯದಲ್ಲಿ ಏನು ಪತ್ರಿಕೋದ್ಯಮ ವಿಭಾಗ ಪ್ರಾರಂಭ ಆಯ್ತಲ್ಲ, ಒಬ್ಬ ವಿದ್ಯಾರ್ಥಿ ಹೊರಗೆ ಬಂದರೆ 5 ಆಫರ್ ಬರ್ತಿದ್ವು. ಇವತ್ತು 500 ಜನ ವಿದ್ಯಾರ್ಥಿಗಳು ಹೊರಗಡೆ ಬರ್ತಿದ್ದಾರೆ, 50 ಆಫರ್ಗಳು ಬರ್ತಾ ಇದೆ. ಇಂತಹ ಒಂದು ಕಾಲಘಟ್ಟದಲ್ಲಿ ನಾವು ಮಕ್ಕಳಿಗೆ ಏನು ಮಾಡಬಹುದು ಅನ್ನೋದನ್ನು ಕೂಡ ಇವತ್ತು ಪಬ್ಲಿಕ್ ಮತ್ತು ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ನಾವು ವಿಚಾರ ಮಾಡ್ತಾ ಇದ್ದೇವೆ. ನಾವು ಪೋಷಕರಿಗೆ ಏನು ಹೇಳ್ತಾ ಇದ್ದೇವೆ ಅಂತಂದರೆ, ಎಲ್ಲರೂ ಕೂಡ ಸರ್ಕಾರಿ ನೌಕರಿಯನ್ನು ನೀವು ನಿರೀಕ್ಷೆ ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ಇವತ್ತು ಯಾವುದೇ ಒಂದು ಪ್ರೈವೇಟ್ ಅಥವಾ ಇಂಡಸ್ಟ್ರಿ ಇರ್ಬೋದು, ಇನ್ನೊಂದು ಇರ್ಬೋದು. ನಾನು ನೋಡಿದ ಹಾಗೆ ಮಹಾರಾಷ್ಟ್ರದಲ್ಲಿ ಏನು ಇವತ್ತೇನು ಸೆಕ್ಯೂರಿಟಿ ಅಂತ ಕೆಲಸ ಮಾಡ್ತಾ ಇದ್ದಾರೆ, ಯಾಕಂದರೆ 2-3 ಕಡೆ ಇನ್ಸ್ಟಿಟ್ಯೂಷನ್ದಲ್ಲಿ ಹೋದಾಗ ನಾನು ನೋಡಿದೆ, ಸೆಕ್ಯೂರಿಟಿ ಆದವರು MA, MPhil MSc ಡಿಗ್ರಿಯನ್ನು ಮಾಡಿಕೊಂಡು ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಿಮಗೂ ಗೊತ್ತಿದೆ, ಇಂಜಿನಿಯರಿಂಗ್ ಮಾಡಿಕೊಂಡವರು ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ, ಅದೇ ಈ BE ಮಾಡಿಕೊಂಡವರು ಇವತ್ತು ಅಂದರೆ ಯಾಕೆ ಕಾಲಮಾನ ಬದಲಾವಣೆ ಆದಂಗೆ ನಾವು ಕೂಡ ಆ ಪೋಷಕರಾದವರು ಮತ್ತು ಮಕ್ಕಳು ಕೂಡ ಮೆಂಟಲ್ ಪ್ರಿಪೇರ್ ಆಗಬೇಕು. ನೀವು ಹೇಳಿದಾಗ ಈ ದಂಡಪಿಂಡಗಳು ಏನದಾವಲ್ಲ, ತಾವೇ ಮುಂದೆ ಬರಬೇಕು. ಇವತ್ತು ಮೇಡಮ್ ಅವರು ಒಂದು ಮಾತು ಹೇಳಿದ್ರು, ಏನು ಹೇಳಿದ್ರು ಅವರು? ಆ ಮಕ್ಕಳಲ್ಲಿನೂ ಕೂಡ ಒಂದು ಅಭಿರುಚಿ ಇರಬೇಕು. ನಾನು ಏನಾದರೂ ಓದಬೇಕು, ನಾನು ಏನಾದರೂ ಕಲಿಬೇಕು, ನಾನು ಕೌಶಲ್ಯವನ್ನು ನಾನು ಪಡ್ಕೋಬೇಕು, ಆ ಕೌಶಲ್ಯವನ್ನು ಪಡ್ಕೊಂಡ ಮೇಲೆ ನಾನು ಉದ್ಯೋಗವನ್ನು ಪಡ್ಕೋಬೇಕು. ಉದ್ಯೋಗ ಸಣ್ಣದೋ ದೊಡ್ಡದೋ ಮುಖ್ಯ ಅಲ್ಲ. ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು BE ಆದವರಿಗೆ 25,000 ರೂಪಾಯಿ ಪಗಾರನೂ ಕೂಡ ಸಿಗ್ತಾ ಇಲ್ಲ. ಇಂಜಿನಿಯರಿಂಗ್ ಕಾಲೇಜ್ ಆದವರಿಗೆಲ್ಲ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಮತ್ತು 10ರಿಂದ 12 ಗಂಟೆ ಕೆಲಸ ಮಾಡಿಸ್ತಾ ಇದ್ದಾರೆ. ಇವತ್ತು ಅದೇ ರೀತಿಯಾಗಿ ನಮ್ಮ ಗೆಸ್ಟ್ ಫ್ಯಾಕಲ್ಟಿನೂ ಕೂಡ 50,000 ರೂಪಾಯಿದಲ್ಲಿ ಎಲ್ಲ ಗೌರ್ಮೆಂಟ್ ಕಾಲೇಜಿನಲ್ಲಿ ಇರ್ತಕ್ಕಂಥ ಗೆಸ್ಟ್ ಫ್ಯಾಕಲ್ಟಿಗಳು, ಪ್ರೈವೇಟ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ 10,000ದಿಂದ 15,000 ರೂಪಾಯಿ ಸಿಗ್ತಾ ಇದೆ. ಇವತ್ತು ನಾವು ಸ್ಯಾಲ್ರಿಯನ್ನು ನೋಡಿದರೆ, ನಾವು ಪಡೆದಂಥ ಒಂದು ಡಿಗ್ರಿಯನ್ನು ನೋಡಿದರೆ, ಇವತ್ತು ಪ್ರತಿಯೊಬ್ಬರು ಏನು ಮಾಡ್ತಾ ಇದ್ದಾರೆ, ಇವತ್ತು ಕಂಪ್ಯಾರಿಸನ್ ಆಗ್ತಾ ಇದೆ. ಈ ಸರ್ಕಾರಿ ಮಟ್ಟದಲ್ಲಿರ್ತಕ್ಕಂಥ ಉಪನ್ಯಾಸಕರೇ 2ರಿಂದ 3 ಲಕ್ಷ ರೂಪಾಯಿ ಸ್ಯಾಲ್ರಿ ಸಿಗ್ತಾ ಇದೆ, ನನ್ಗೆ ಗೆಸ್ಟ್ ಫ್ಯಾಕಲ್ಟಿ ಇದೆ, ನನಗೆ 50,000 ರೂಪಾಯಿ ಸ್ಯಾಲ್ರಿ ಸಿಗ್ತಾ ಇದೆ. ಇದು ಈ ಗ್ಯಾಪನ್ನು ಇನ್ನೂ ಜಾಸ್ತಿ ಮಾಡ್ತಾ ಇದೆ. ಆ ಗ್ಯಾಪನ್ನು ಕೂಡ ಹೋಗಲಾಡಿಸಲಿಕ್ಕೆ ಸರ್ಕಾರ ಏನಾದರೂ ಒಂದು ಕ್ರಮ ಕೈಗೊಳ್ಳಲೇಬೇಕು. ಇವತ್ತು ಸರ್ಕಾರ ಮಟ್ಟದಲ್ಲಿ ಸಾಕಷ್ಟು ಉದ್ಯೋಗಗಳು ಖಾಲಿ ಅದಾವೆ, ಆದರೆ ಉದ್ಯೋಗಗಳನ್ನು ತುಂಬಲಿಕ್ಕೆ ಸರ್ಕಾರಕ್ಕೂ ಕೂಡ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವಕ್ಕೂ ಕೂಡ ಆಗ್ತಾ ಇದೆ. ಸೊ ಹೀಗಾಗಿ ನೀವೆಲ್ಲ ಏನು ಮಾಡಬೇಕು ಪತ್ರಿಕಾ ಮಾಧ್ಯಮದವರು ಅಂತಂದರೆ, ನಮ್ಮ ಮಕ್ಕಳಲ್ಲಿ ನೀವೇ ಯಾಕೆ ಒಂದು ಉದ್ಯೋಗಗಳನ್ನು ಪ್ರಾರಂಭ ಮಾಡಬಾರ್ದು? ಇವತ್ತು ನೋಡಿ, ಕೇಂದ್ರ ಸರ್ಕಾರದಲ್ಲಿ ಸಾಕಷ್ಟು ಸ್ಟಾರ್ಟಪ್ ಪ್ರೋಗ್ರಾಮ್ಗಳಿವೆ, ಆಯ್ತಾ? ಈಗ ನಂದೇ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ನನ್ನ ಮಗ MS ಅನ್ನು ಜರ್ಮನಿಯಿಂದ ಮಾಡ್ಕೊಂಡು ಬಂದ. ಅವನು ಕೋವಿಡ್ ಟೈಮಲ್ಲಿ ವಾಪಸ್ ಬಂದ. ಬಂದ ಮೇಲೆ ನಾನು ಏನಾದರೂ ಒಂದು ಎಂಟರ್ಪ್ರೈನರ್ ಆಗಬೇಕು ಅಂತ ಹೇಳಿ, ನಿಮ್ಗೆ ಇನ್ನೂ ಪ್ರಾರಂಭ ಆಗಿಲ್ಲ, ಈಗ ಹೇಳ್ತಾ ಇದ್ದಲ್ಲ, ಇಲ್ಲೇ ದಾವಣಗೆರೆಯಲ್ಲಿ ನಾವು ಒಂದು ಮಿಲೆಟ್ಸ್ ಇಂಡಸ್ಟ್ರಿನ ಸ್ಟಾರ್ಟ್ ಮಾಡ್ತಾನೆ, ಕುಕ್ಕಿ ಇಂಡಸ್ಟ್ರಿನ ಪ್ರಾರಂಭ ಮಾಡ್ತಾ ಇದ್ದಾನೆ. ಈ ಮಂತ್ ಎಂಡಿಗೆ ಪ್ರಾರಂಭ ಆಗ್ತದೆ. ಇನ್ನೊಬ್ಬ ಮಗನು ಕೂಡ MTech ಮಾಡಿದ್ದಾನೆ. ಇಬ್ಬರು ಕೂಡ ನಾವು ಇಂಡಸ್ಟ್ರಿ ನಡೆಸ್ತಾ ಇದ್ದೇವೆ, ನಾವು ನಾಲ್ಕೈದು ಜನರಿಗೆ ಉದ್ಯೋಗ ಕೊಡ್ತಾ ಇದ್ದೇವೆ ಅಂತ ಅವರೇ ಮುಂದೆ ಬಂದಿದ್ದಾರೆ. ನಾನೇನು ಹೇಳಿಲ್ಲ, ನೀವು ಉದ್ಯೋಗಕ್ಕೆ ಹೋದ್ರಂದ್ರೆ ಉದ್ಯೋಗಕ್ಕೆ ಹೋಗ್ಬೋದು, ಅಥವಾ ಉದ್ಯೋಗದಾತರ ಆಗ್ಬೋದು ಅಂದ್ರೆ ಉದ್ಯೋಗದಾತರನೂ ಆಗ್ಬೋದು. ಸೊ ಈ ರೀತಿಯಾಗಿ ನಾವು ನೀವು ಸೇರಿ ಒಂದು ಸಮಾಜದಲ್ಲಿ ಒಂದು ಹೊಸ ವಾತಾವರಣವನ್ನು ಕ್ರಿಯೇಟ್ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿವರೆಗೂ ನೀವು ದಾವಣಗೆರೆಯಲ್ಲಿ ನೋಡಿದ್ದೀರಾ, ಇವತ್ತು ದಾವಣಗೆರೆ ಚಿತ್ರಣ ನಾ ಮೇಡಮ್ ಅವರು ಅದಾರಂತ ಹೇಳ್ತಾ ಇಲ್ಲ. ಇವತ್ತು ಅವರು MP ಆದಮೇಲೆ ಸಾಕಷ್ಟು ವಿಶ್ವವಿದ್ಯಾನಿಲಯಗಳು ಮತ್ತು ಕಾಲೇಜುಗಳು ಮಾಡಲಾರಂಥ ಕೆಲಸವನ್ನು, ಯಾಕಂದರೆ ಅವರು ದಿನನಿತ್ಯ ಕಾಲೇಜುಗಳಿಗೆ ಹೋಗ್ತಾರೆ, ಸ್ಕೂಲ್ಗಳಿಗೆ ಹೋಗ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸ್ಕೂಲಿಂದ ನಾವು ಈ ಕೌಶಲ್ಯ ಒಂದು ಪ್ರಾರಂಭ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರ್ತದೆ. ನಮ್ಮ ಮಕ್ಕಳಲ್ಲಿ SLCವರೆಗೆ ಎಷ್ಟು ಚೆನ್ನಾಗಿ ಭಾಷಣ ಮಾಡ್ತಾವೆ, ಆದರೆ PUC ಆದಮೇಲೆ ಅದು ಡೈಲ್ಯೂಟ್ ಆಗಿಬಿಡ್ತದೆ, ಕಂಪ್ಲೀಟ್ ಡೈಲ್ಯೂಟ್ ಆಗಿಬಿಡ್ತದೆ. ಯಾಕಂತಂದರೆ ಇವತ್ತು ಒಂದು ಮೆಡಿಕಲ್ ಇಂಜಿನಿಯರಿಂಗ್ ಹೋದಂಥ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ನಲ್ಲಿಯೂ ಕೂಡ ನೀವು ಹೇಳಿದ ಹಾಗೆ ಸಾಕಷ್ಟು ಕೆಲಸ ಮಾಡಿಸ್ತಾರೆ, ಆದರೆ ಸಿಲೆಬಸ್ ಓರಿಯೆಂಟೆಡ್ ಮಾತ್ರ ಮಾಡ್ತಾ ಇದ್ದಾರೆ ವಿನ ಈ ಕೌಶಲ್ಯಗಳನ್ನು, ಉದ್ಯೋಗಕ್ಕೆ ಬೇಕಾದಂಥ ತರಬೇತಿಗಳನ್ನು ಇವತ್ತು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕೊಡ್ತಾ ಇಲ್ಲ. ಅಲ್ಲಿಯೂ ಕೊಡಬೇಕು, ನಾವೂ ಕೊಡಬೇಕು. ಆದರೆ ಸಾಕಷ್ಟು ಜನ ಇವತ್ತು ಸ್ಟಾರ್ಟಪ್ಗಳನ್ನು ಉಪಯೋಗ ಮಾಡಿಕೊಂಡು ಈ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟನ್ನು ಉಪಯೋಗ ಮಾಡಿಕೊಂಡು ಏನಾದರೂ ಮುಂದೆ ಬಂದರೆ ನಮ್ಮ ಮಕ್ಕಳು ಏನಾದರೂ ಬದುಕ್ತಾವು, ಇರಲಿಲ್ಲ ಅಂದರೆ ಮಕ್ಕಳಿಗೆ ಬದುಕಲಿಕ್ಕೆ ತುಂಬ ಕಷ್ಟಕರವಾದಂಥ ದಿನಗಳು ಇನ್ನು ಮುಂದೆ ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ನಾನು ಕೂಡ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಈಗ
50,000 ರೂಪಾಯಿ ತಗೊಳೋ ಗೆಸ್ಟ್ ಲೆಕ್ಚರರ್ ಮಾಡ್ದಂಗೆ 2.5 ಲಕ್ಷ ಕೊಡೋ ಪಾಠ ಮಾಡೋದು.
ಅಲ್ಲ, ಅದನ್ನು ನಾವು ಕಂಪೇರ್ ಮಾಡಲಿಕ್ಕೆ ಆಗಲ್ಲ. ಅದನ್ನೇ ನಾವು ಯಾಕೆ ಕಂಪೇರ್ ಮಾಡೋಕೆ ಆಗೋದಿಲ್ಲ ಅಂತಂದರೆ, ಅವರಿಗೆ ಸರ್ಕಾರಿ ನೌಕರಿ ಸಿಕ್ಕಿದೆ. ಇವತ್ತು ಅವ್ರು ಏನದಲ್ಲ, ರಿಟನ್ ಟೆಸ್ಟ್ ಬರೆದು ಪಾಸ್ ಆಗಿದ್ದಾರೆ. ಇವರು ರಿಟನ್ ಟೆಸ್ಟ್ನಲ್ಲಿ ಫೇಲ್ ಆಗಿದ್ದಾರೆ ಅಷ್ಟೇ.
ಅದೇ ಹೇಳೋದು, ಸೆಷನ್ ಹಾಕ್ಬಾರ್ದು.
ಅಷ್ಟೇ ಅಷ್ಟೇ ಅಷ್ಟೇ. Okay, thank you, thank you, thanks ಹೇಳ್ಬಿಟ್ರಿ ಎಲ್ಲರಿಗೂ.
ಏನಾರ ಬೇಡಲ್ಲ ಅಲ್ಲ ಅದು.